ನಮಸ್ತೆ ಸ್ನೇಹಿತರೆ, ಈಗ ಸಂಜೆ ಹೊತ್ತಲ್ಲಿ ಮಲ್ಲಿಗೆ ಕೊಯ್ಲು ಮಾಡಲಿಕ್ಕೆ ಬಂದಿದ್ದೇನೆ. ಮಲ್ಲಿಗೆ ನೋಡಿ, ಈಗ ಇಷ್ಟೊಂದು ಸಿಕ್ಕಿತು. ಇನ್ನು ಇದೆ, ಇದರಲ್ಲಿ ಎಲ್ಲವನ್ನು ಕೊಯ್ದುಕೊಳ್ಳುವ. ಮಲ್ಲಿಗೆ ಒಂದು ವಾರ ಜಾಸ್ತಿ ಆಗ್ತಾ ಇರ್ತದೆ. ಅದಾದ ನಂತರ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಮತ್ತೆ ಒಂದು 4-10 ಮೊಗ್ಗು ಮಾತ್ರ ಸಿಗ್ತಾ ಹೋಗುವಂಥದ್ದು. ಮೊನ್ನೆ ಎಲ್ಲ ಸ್ವಲ್ಪ ಜಾಸ್ತಿ ಮಲ್ಲಿಗೆ ಮೊಗ್ಗು ಸಿಗ್ತಾಯಿತ್ತು, ಇವಾಗ ಕಡಿಮೆ ಆಯಿತು. ಮಲ್ಲಿಗೆ ವರ್ಷ ಪೂರ್ತಿ ಆಗುವಂತಹ ಒಂದು ಹೂ. ಆದರೆ ಅದಕ್ಕೆ ಸರಿಯಾದ ಗೊಬ್ಬರ ಸಿಕ್ಕಿದರೆ ಮಾತ್ರ ವರ್ಷ ಪೂರ್ತಿ ಆಗುವಂಥದ್ದು. ಈಗ ಒಮ್ಮೆಗೆ ಮಲ್ಲಿಗೆ ಜಾಸ್ತಿ ಆಗ್ತದೆ, ಅದಾದ ನಂತರ ಒಮ್ಮೆಲೆ ಮಲ್ಲಿಗೆ ಕಡಿಮೆ ಕೂಡ ಆಗ್ತದೆ. ಆ ಕಡಿಮೆ ಆದಂತಹ ಸಮಯದಲ್ಲಿ ನಾವೇನು ಮಾಡಬೇಕು ಅಂದರೆ, ನೆಲಕಡಲೆ ಹಿಂಡಿ ಅಂತ ಸಿಗ್ತದೆ. ನೆಲಕಡಲೆ ಹಿಂಡಿ ಅಂದರೆ ದನಕ್ಕೆಲ್ಲ ಹಾಕ್ತೇವಲ್ಲ ನಾವು, ಪ್ರಾಣಿಗಳಿಗೆ ಹಾಕುವಂತಹ ಹಿಂಡಿ ಒಂದು ಸಿಗ್ತದೆ, ನೆಲಕಡಲೆ ಹಿಂಡಿ ಅಂತ. ತುಂಬ ಜನರಿಗೆ ಗೊತ್ತಿದೆ, ಹಳ್ಳಿಯಲ್ಲೆಲ್ಲ ಇರುವವರಿಗೆ ಅದು ಗೊತ್ತಿದೆ. ಅಂದರೆ ತುಂಬ ಬಸಳೆ ಗಿಡಕ್ಕೆ ಮತ್ತು ಮಲ್ಲಿಗೆ ಗಿಡಕ್ಕೆಲ್ಲ ಅದನ್ನು ಹಾಕಿದರೆ ತುಂಬ ಚೆನ್ನಾಗಿ ಗಿಡ ಬರ್ತದೆ. ಈ ನೆಲಕಡಲೆ ಹಿಂಡಿಯನ್ನು ತಂದು ಅದನ್ನು ನೀರು ಹಾಕಿ ಒಂದು 4 ದಿವಸಗಳ ಕಾಲ ಅದು ಹುಳಿ ಬರಲಿಕ್ಕೆ ಇಡಬೇಕು. 4 ದಿವಸಗಳ ಕಾಲ ಹುಳಿ ಬಂದ ನಂತರ ಅದನ್ನೇನು ಮಾಡಬೇಕು, ತೆಳ್ಳಗೆ ಮಾಡಿ ಈ ಮಲ್ಲಿಗೆ ಗಿಡಕ್ಕೆ ಆಮೇಲೆ ಬಸಳೆ ಗಿಡಕ್ಕೆ ಎಲ್ಲ ಎರೆಯುವಂಥದ್ದು ಹಾಕ್ತಾ ಇರಬೇಕು. ಆವಾಗ ಜಾಸ್ತಿ ಮಲ್ಲಿಗೆ ಆಗ್ತಾ ಹೋಗ್ತದೆ. ಮಲ್ಲಿಗೆ ಗಿಡಕ್ಕೆ ಮುಖ್ಯವಾಗಿ ಗೊಬ್ಬರ ಅಂದರೆ ಅದುವೇ ನೆಲಕಡಲೆ ಹಿಂಡಿಯ ನೀರನ್ನು ಹಾಕುವಂಥದ್ದು. ನೆಲಕಡಲೆ ಹಿಂಡಿಯನ್ನು ಅದನ್ನು ಹುಳಿ ಬರಿಸಬೇಕು, ನಂತರ ಗಿಡಕ್ಕೆ ಹಾಕ್ತಾ ಇರಬೇಕು. 15 ದಿವಸಕ್ಕೊಮ್ಮೆ ಇದೇ ರೀತಿ ಮಾಡ್ತಾ ಇದ್ದರೆ ಮಲ್ಲಿಗೆ ಹೂ ಕೂಡ ಹಾಗೆ ಆಗ್ತಾನೆ ಇರ್ತದೆ. ಒಮ್ಮೆ ಸ್ವಲ್ಪ ಕಡಿಮೆ ಆದರೂ ಕೂಡ ಮತ್ತೆ ಪುನಃ ಚಿಗುರಿ ಆಗ್ತದೆ. ಮತ್ತು ತೀರಾ ಮಳೆಗಾಲ ಜಾಸ್ತಿ ಮಳೆ ಇದ್ದಂಥ ಸಂದರ್ಭದಲ್ಲಿ ಕೂಡ ಮೊಗ್ಗುಗಳು ಕಡಿಮೆ ಇರುವಂಥದ್ದು.
ನೋಡಿ, ಒಂದು ಸಣ್ಣದಾದ ಮಾಲೆ ಮಾಡಲಿಕ್ಕೆ ಈಗ ಸಾಕು ನಮಗೆ. ಇಷ್ಟೇ ಇರೋದು. ನಡುವಲ್ಲೆಲ್ಲ ಎಲ್ಲಿಯಾದರೂ ಒಂದೊಂದು ನೋಡಿ, ನಮ್ಮ ಮಲ್ಲಿಗೆ ಗಿಡ ಎಷ್ಟೊಂದು ದಪ್ಪದಾಗಿ ಬಂದಿದೆ ನೋಡಿ, ಈ ರೀತಿಯಾಗಿ ಬಂದಿದೆ ಗಿಡ, ಚೆನ್ನಾಗಿ ಬಂದಿದೆ. ಮಲ್ಲಿಗೆ ಗಿಡದಲ್ಲಿ ಈ ರೀತಿಯಾದ ಬಳ್ಳಿಗಳು ಬರ್ತದೆ ನೋಡಿ, ಮೇಲೆ ನೋಡಿ ಈ ರೀತಿಯಾದ ಬಳ್ಳಿಗಳೆಲ್ಲ ಬರ್ತದೆ. ಅದನ್ನು ಕಟ್ ಮಾಡಿ ಬಿಸಾಡಬೇಕು. ಆವಾಗ ಹೊಸ ಚಿಗುರು ಬಂದು ಹೊಸ ಮೊಗ್ಗುಗಳೆಲ್ಲ ಬರಲಿಕ್ಕೆ ಆರಂಭ ಆಗ್ತದೆ. ಇನ್ನು ಮೇಲಿಂದ ಮೇಲೆ ಸ್ವಲ್ಪ ಕಟ್ ಮಾಡ್ತಾ ಇದ್ದರೆ ಚಿಗುರು ಬಂದು ಹೊಸ ಮೊಗ್ಗುಗಳೆಲ್ಲ ಆಗ್ತದೆ ನೋಡಿ. ಮಲ್ಲಿಗೆ ಗಿಡ ಬೆಳೆಸಲಿಕ್ಕೆ ತುಂಬಾ ಸುಲಭ, ಏನು ತುಂಬ ಕಷ್ಟ ಅಂತ ಇಲ್ಲ. ಅದಕ್ಕೆ 15 ದಿವಸಕ್ಕೊಮ್ಮೆ ಗೊಬ್ಬರ, ಸಗಣಿ ನೀರನ್ನು ಕೊಡ್ತಾ ಇದ್ದರೆ ಚೆನ್ನಾಗಿ ಬರ್ತದೆ. ನೀರು ಕೂಡ ಬೇಕಿದಕ್ಕೆ. ಧನ್ಯವಾದಗಳು.